ಮಾನ್ಯ ಅತಿಥಿಗಳು ಇದೀಗ ವೇದಿಕೆಯಿಂದ ಆಗಮಿಸ್ತಾ ಇದ್ದಾರೆ. ನಮ್ಮ ಜನಪದ ಸಂಸ್ಕೃತಿಯಲ್ಲಿರ್ತಕ್ಕಂಥ ಹಳ್ಳಿಯ ವಾತಾವರಣದ ಎಲ್ಲ ಪರಿಕರಗಳನ್ನ ವೇದಿಕೆಯ ಮುಂಭಾಗದಲ್ಲಿ ಜೋಡಿಸಲಾಗಿದೆ, ಅಲಂಕರಿಸಲಾಗಿದೆ. ಗ್ರಾಮೀಣ ಪೂಜೆಗಳು ಮತ್ತು ಮಾಪನಗಳು ಎಲ್ಲವನ್ನ ಇದೆ. ನಾಗರಕಲ್ಲು, ಪಂಚಾಯಿತಿ ಕಟ್ಟೆ ಇವುಗಳನ್ನ ಇದೀಗ ಅತಿಥಿಗಳು ದರ್ಶಿಸ್ತಾ ಇದ್ದಾರೆ. ಗ್ರಾಮೀಣ ಸಂಸ್ಕೃತಿಯಲ್ಲಿ ಪಂಚಾಯಿತಿ ಕಟ್ಟೆಗಳಿಗೆ ಮತ್ತು ನಾಗರಕಲ್ಲುಗಳು ಇಂತಹ ಪೂಜೆಗಳಿಗೆ ವಿಭಿನ್ನವಾದಂತಹ ಒಂದು ಭಕ್ತಿಯ ವಾತಾವರಣ ಇರುತ್ತೆ, ನಂಬಿಕೆ ಇರುತ್ತೆ. ಹಾಗೇನೆ ಇದು ಚಂದ್ರಮನ ಆಚರಣೆ ಅಂತೇಳಿ ಹಳ್ಳಿಗಳಲ್ಲಿ ಹೋಳಿ ಹುಣ್ಣಿಮೆ ಸಂದರ್ಭದಲ್ಲಿ ಆಚರಿಸಿರ್ತಾರೆ. ಚಂದ್ರಮನ ಆಚರಣೆ ಅಂತ ಹೇಳಿ ಹಳ್ಳಿಗಳಲ್ಲಿ ನಡ್ಕೊಂಡು ಕೊಳವೆ ಬಾವಿಗಳ ಹಂತಕ್ಕೆ ಬಂದಿದ್ದೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಹಿಂದಿನ ಸಮುದಾಯ ಸಂಸ್ಕೃತಿಗಳು ಬಾವಿ ನೀರನ್ನು ಸೇರ್ತಾ ಇರೋದನ್ನು ಇಲ್ಲಿ ತೋರಿಸಲಾಗ್ತಾ ಇದೆ. ಇದೀಗ ಕೃಷಿ ಬೇಕಾಗಿರ್ತಕ್ಕಂಥ ಎಲ್ಲ ಉತ್ಸವಗಳು ಈಗ ಇದೆ, ಫಲ ಇದೆ, ಮೃಗ ಇದೆ. ಹಾಗೆಯೇ ಸಂಕ್ರಾಂತಿಯ ಒಂದು ಸಂಕೇತವಾಗಿ ಒಣಗಿ ಪರಿಸರ ಸ್ನೇಹಿಯಾಗಿ.
ಹಲವು ಪರಿಕರಗಳು ಅಲ್ಲಿಂದ ಜೋಡಿಸಲಾಗಿದೆ.
ಹ್ಞೂ ಸರ್. ಹಾಂ, ಅಷ್ಟೇ ಸರ್. ಆಯ್ತು ಆಯ್ತು.
ಯಾರಾದ್ರೂ ನ್ಯಾಯ ಕೇಳಿ ಒಂದು.
ಬಾ ಸರ್, ಬಾ ಸರ್, ಬಾ ಸರ್. ತಗೋಪ, ತಗೋ ತಗೋ ಪುಟ್ಟ. ಎಲ್ಲ ಇವ್ರದ್ದೇ ಸರ್. ನಮ್ಮ ಹನುಮಂತ್ ಸರ್, ನಮ್ಮ ಅರ್ಚನಾ ಮೇಡಮ್.
ಇದೀಗ ಸಪ್ತಪದಿಯನ್ನ ಏಳು ಹೆಜ್ಜೆಗಳನ್ನ ಈಗ ಅರುಂಧತಿ ನಕ್ಷತ್ರವನ್ನ ತೋರಿಸ.
ಮಜ್ಜಿಗೆ ಸರ್.
ಸುಮಂಗಲಿ.
ಶಿಡ್ಲಘಟ್ಟ ಸರ್ಕಲ್ಲಿನ ಏನು ಮುಖ್ಯ ರಸ್ತೆ ಇದೆ, ಆ ಮುಖ್ಯ ರಸ್ತೆಯಿಂದ ಪ್ರಥಮ ದರ್ಜೆ ಕಾಲೇಜಿನ ಒಂದು ಪ್ರಮುಖ ರಸ್ತೆಯಲ್ಲಿ ಒಂದು ಎತ್ತಿನ ಗಾಡಿಯಲ್ಲಿ ಅಲಂಕಾರವನ್ನ ಮಾಡಿಕೊಂಡು ಮೆರವಣಿಗೆ ಬರುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆ, ಚಾಲನೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಆ, ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಕಲ್ಚರಲ್ ಆಕ್ಟಿವಿಟೀಸ್ ಅನ್ನು ನೋಡ್ಕೊಳ್ತಕ್ಕಂತಹ ಆ, ಪ್ರಾಧ್ಯಾಪಕರು ಮತ್ತು ಕಾಲೇಜಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಇನ್ವಾಲ್ವ್ಮೆಂಟ್ ಆಗಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಇದರಲ್ಲಿ ಒಳಗೊಂಡು ಇವತ್ತು ಜಾನಪದ ಸೊಗಡು ಅಂತ ನಾವೇನ್ ಕರಿತೀವಿ, ಅದೆಲ್ಲದನ್ನು ಒಳಗೊಂಡಂತಹ ಕಾರ್ಯಕ್ರಮಗಳನ್ನ ಇಲ್ಲಿ ರೂಪಿಸಿದ್ದಾರೆ. ಇದರಲ್ಲಿ ಸುಗ್ಗಿಯನ್ನ ಮಾಡ್ತಕ್ಕಂಥದ್ದು ಇರ್ಬೋದು. ರೈತರು ಹಿಂದಿನ ಕಾಲದಲ್ಲಿ ಕಣಗಳನ್ನ ಮಾಡಿ ರಾಶಿ ಪೂಜೆಯನ್ನ ಮಾಡ್ತಾ ಇದ್ರು, ಅದನ್ನ ನೆನಪಿಸ್ತಕ್ಕಂಥ ಒಂದು ಕಾರ್ಯ ಆಗಿದೆ. ಬಾವಿಗಳಂತೂ ಅಂತರ್ಜಲ ಅಂತಕ್ಕಂಥದ್ದು ಕೆಳಗೋಗಿರೋದ್ರಿಂದ ಇವತ್ತು ಯಾವುದು ಕೂಡ ತೆರೆದ ಓಪನ್ ವೆಲ್ಗಳನ್ನು ಇವತ್ತು ಕಾಣಕ್ ಆಗ್ತಾ ಇಲ್ಲ. ಹಾಗಾಗಿ ತೆರೆದ ಒಂದು ಬಾವಿಯ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಹಾಗೇನೆ ಚಂದ್ರಮಾನ ಯುಗಾದಿಯಲ್ಲಿ ಚಂದ್ರಮಾನ ಯುಗಾದಿ ಉತ್ಸವವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾಗರಕಲ್ಲು ಅದ್ರ ಮುಂದೆ ಪೂಜೆಯನ್ನ ಮಾಡ್ತಕ್ಕಂಥದ್ದು ಅದನ್ನ ಇವತ್ತಿಲ್ಲಿ ಬಿಂಬಿಸಿದ್ದಾರೆ. ಅದರಲ್ಲೂ ಕೂಡ ಪಂಚಾಯತಿ ಕಟ್ಟೆಗಳು, ಇವತ್ತು ಪಂಚಾಯತಿ ಹಿಂದೆಲ್ಲ ಯಾವುದೇ ಒಂದು ಗ್ರಾಮದಲ್ಲಿ ನ್ಯಾಯವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪಂಚಾಯತಿ ಕಟ್ಟೆಗಳು ಕೆಲಸ ಮಾಡ್ತಾ ಇದ್ವು, ಅದನ್ನ ನೆನಪಿಸಿದ್ದಾರೆ. ಹಾಗೆ ರಾಶಿ ಪೂಜೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಕುಡುಗೋಲು, ಆಮೇಲೆ ದವಸ ಧಾನ್ಯಗಳು, ನೇಗಿಲು, ಆ, ಆಮೇಲೆ ಮಿ- ಮಿ- ಮಿಣೆ ಅಂತೇಳಿ ಏನ್ ಕರೀತಾರೆ ಅದು, ಆ, ಹಾಗೇನೆ ಎತ್ತಿನ ಗಾಡಿ, ಎತ್ತಿನ ಬಂಡಿ, ಹೀಗೆ ಪ- ಪ್ರತಿಯೊಂದನ್ನು ಕೂಡ ಸಲಿಕೆ ಇರ್ಬೋದು, ಇದೆಲ್ಲದನ್ನು ಕೂಡ ಮಾಡಿದ್ದಾರೆ. ಹಾಗೇನೆ ಸಾಂಪ್ರದಾಯಿಕ ಮದುವೆಗಳು ಹಿಂದೆಲ್ಲ ಒಂದು ವಾರಗಟ್ಟಲೆ ಆಗ್ತಾ ಇತ್ತು, ವಾರ ಮಾಡ್ತಾ ಇದ್ರು. ಬಟ್ ಇವತ್ತು ಅದು ಹೋಗಿ ಇವತ್ತು ಕೇವಲ ಒಂದು ದಿನ ಎರಡು ದಿನಕ್ಕೆ ಆ, ನಿಂತಿದೆ. ಮತ್ತು ಸರಳ ವಿವಾಹಗಳು ಕೂಡ ಆಗ್ತಾ ಇದ್ದಾವೆ. ಆದಾಗ್ಯೂ ಕೂಡ ಒಂದು ವಿವಾಹ ಮಹೋತ್ಸವವನ್ನ ಯಾವ ತರ ಹಿಂದಿನ ಆಚರಣೆಗಳು ಇದ್ದುವು, ಅದರ ಸಂಪ್ರದಾಯ ಯಾವ ರೀತಿ ಯಾವ ರೀತಿ ಇತ್ತು, ಮದುವೆ ನಂತರ ಸಪ್ತಪದಿಯನ್ನು ಯಾವ ರೀತಿ ತುಳಿತಾ ಇದ್ರು, ಎಲ್ಲರೂ ಕೂಡ ಬಂಧು ಬಳಗ ಎಲ್ಲ ಬಂದು ಯಾವ ತರ ಆಶೀರ್ವಚನವನ್ನ ಮಾಡ್ತಾ ಇದ್ರು, ಈ ತರದ್ದು ಬಿಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾರೆ. ಮತ್ತೆ ಈಗ ಒಳಭಾಗದಲ್ಲಿ ಬಂದ್ರೆ ಮೈಸೂರು ದಸರಾ ಏನು ನಮ್ಮ ನಾಡ ಹಬ್ಬ ಇದೆ, ಅದನ್ನ ಪ್ರತಿಬಿಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ಗೊಂಬೆಗಳನ್ನೆಲ್ಲ ಇಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಆ, ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಆ, ದೇ- ದೇವರುಗಳು, ದೇವತೆಗಳು ಏನೇನ್ ಬರ್ತವೆ ಅವೆಲ್ಲದರ ಒಂದು ಪ್ರತಿಕೃತಿಯನ್ನ ಇಲ್ಲಿ ಇಟ್ಟು, ಅದರಲ್ಲೂ ಕೂಡ ಈ ಕಾಲೇಜಿನಲ್ಲಿ ಶಾರದಾ ಮಾತೆಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ, ಆ ಅಗ್ರಗಣ್ಯ ದೇವತೆಯಾಗಿ ಶಾರದಾ ಮಾತೆಯನ್ನ ಮೇಲೆ ಕೂರಿಸಿ, ಅದ್ರ ಕೆಳಗಡೆ ಎಲ್ಲ ನವದೇವತೆಗಳನ್ನ ಆರಾಧನೆ ಮಾಡಿಕೊಂಡು ಆ ಮತ್ತು ನಮ್ಮ ಸಾಂಪ್ರದಾಯಿಕ ಸೊಗಡು ಇರ್ತಕ್ಕಂಥ ಜನಪದ ಸೊಗಡಿನ ಈ ಚೋಮನ ಕುಣಿತ ಅಂತ ಕರಿತೀವಿ, ಸೋಮನ ಕುಣಿತ ಅಂತ ಕರಿತೀವಿ. ಈ ತರದ್ದೆಲ್ಲದನ್ನು ಕೂಡ ಪ್ರತಿಬಿಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜವಾಗೂ ಕೂಡ ಆ ಜನಪದ ಉತ್ಸವ ನಿಜವಾಗೂ ಜನಪದ ಉತ್ಸವವಾಗಿ ಇವತ್ತು ಮೇಳೈಸಿದೆ. ಇವತ್ತು ಹಳ್ಳಿಗಾಡಿನಲ್ಲಿ ನಡೀತಕ್ಕಂಥ ಜಾತ್ರೆಗಳು, ಹಬ್ಬಗಳು, ಹರಿದಿನಗಳು ಏನೇನು ನಡೀತವೆ ಅದೆಲ್ಲದನ್ನು ಕೂಡ ಇವತ್ತಿನ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪರಿಚಯಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇದು ತುಂಬಾ ಫಲಪ್ರದ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇವತ್ತು ಯಾವುದೇ ಒಂದು ವಿಷಯ ಬೇಕು ಅಂದ್ರೂ ಕೂಡ ನಾವು ಯೂಟ್ಯೂಬ್ ಅಲ್ಲಿ ಮತ್ತು ಗೂಗಲ್ ಅಲ್ಲಿ ನೋಡಿ ತಿಳ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಆದ್ರೆ ಇವತ್ತು ಇದೆಲ್ಲದನ್ನು ಕೂಡ ಮಕ್ಕಳು ಕೈಯಾರೆ ನೋಡಿ ಸ್ಪರ್ಶ ಮಾಡಿ ಅದನ್ನ ಸಿದ್ಧತೆ ಮಾಡ್ಬೇಕಾದ್ರೆ ಬೇಕಾದಂತ ಒಂದು ತಾಳ್ಮೆ ಇರ್ಬೋದು, ಸಹನೆ ಇರ್ಬೋದು, ಮತ್ತು ಅಲಂಕಾರವನ್ನ ಮಾಡ್ಬೇಕಾದ್ರೆ ಏನೆಲ್ಲ ಗಮನವನ್ನ ಹರಿಸ್ಬೇಕು, ಎಷ್ಟು ಜಾಗರೂಕತೆಯನ್ನು ನಾವು ವಹಿಸ್ಬೇಕು, ಇದೆಲ್ಲದೂ ಕೂಡ ಜನಪದ ಉತ್ಸವಗಳು ಹೇಗಿರ್ತವೆ ಅಂದ್ರೆ ಮನುಷ್ಯನ ಬಾಳಿನಲ್ಲಿರ್ತಕ್ಕಂಥ ಒಂದು ತಾಳ್ಮೆ, ಸಹನೆ, ಸದ್ಗುಣ ಮತ್ತು ನಾವೊಂದು ಕೆಲಸವನ್ನ ಮಾಡೋದ್ರಲ್ಲಿ ಇರ್ತಕ್ಕಂಥ ಮನಸ್ಸು ಅದು ಬಹಳ ಮುಖ್ಯ. ಇವತ್ತು ನಮ್ಮ ವಿದ್ಯಾರ್ಥಿಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಸಹನೆ ಅಂತಕ್ಕಂಥದ್ದು, ತಾಳ್ಮೆ ಅಂತಕ್ಕಂಥದ್ದು ಬಹಳ ದೂರ ಹೋಗ್ತಾ ಇದೆ. ಯಾರು ಏನ್ ಹೇಳಿದ್ರು ಕೂಡ ಕ್ಷಣ ಮಾತ್ರದಲ್ಲಿ ಎಸ್ ನೋ ಅನ್ನೋ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಆ ರೀತಿ ಆಗ್ಬಾರ್ದು. ಈಗ ಒಂದು ಈ ತರ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಆ ಶ್ರಮವಹಿಸಿ ಮಾಡಿದಾಗ, ತಾಳ್ಮೆಯಿಂದ ಮಾಡಿದಾಗ, ತಾಳ್ಮೆಯಿಂದ ಮಾಡಿ ಕೆಲಸ ಎಲ್ಲ ಸಂಪನ್ನ ಆದ್ಮೇಲೆ ಅವರಿಗೆ ಒಂದು ಖುಷಿ ಕೊಡುತ್ತೆ. ಎಸ್, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ, ಎಷ್ಟು ಜನ ಇದನ್ನ ಆಸ್ವಾದಿಸ್ತಾ ಇದ್ದಾರೆ. ಈ ತರ ಸ ಭಾವನೆಗಳು ಮಕ್ಕಳಲ್ಲಿ ಮೇಳೈಸ್ಬೇಕು ಅಂದ್ರೆ ಬರೀ ಪಠ್ಯ ವಸ್ತುಗಳು ಅಷ್ಟೇ ಅಲ್ಲ, ಈ ತರ ಪಠ್ಯೇತರವಾಗಿರ್ತಕ್ಕಂಥ ಆ ವಸ್ತುಗಳು ಕೂಡ ಬಹಳ ಮುಖ್ಯ. ಜನಪದ ಸೊಗಡು, ಯಾಕೆಂದ್ರೆ ನಮ್ಮ ಕನ್ನಡ ನಾಡು ಜನಪದ ನಾಡು. ಇವತ್ತು ನಮ್ಮ ಗಾದೆಗಳಿರ್ಬೋದು, ಆ ನಾಣ್ಣುಡಿಗಳಿರ್ಬೋದು, ಆ ಒಗಟುಗಳಿರ್ಬೋದು, ಇವೆಲ್ಲವೂ ಕೂಡ ಬಾಯಿಂದ ಬಾಯಿಗೆ, ಜನಪದರ ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂಥದ್ದು. ಇವತ್ತು ಗಾದೆ ಸುಳ್ಳು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹಿರಿಯರ ಮನೆಗಳಲ್ಲಿ ಇವತ್ತು ಏನಾರ ಗಾದೆಗಳೇನಾದ್ರು ಸಿಗ್ತಾ ಇದಾವೆ ಅಂದ್ರೆ ನೋ, ಇವತ್ತು ಎಲ್ಲೂ ಕೂಡ ಗಾದೆಗಳನ್ನ ಮಾತಾಡಂತದೇ ಆಗ್ಲಿ, ಒಗಟುಗಳನ್ನ ಹೇಳಿ ಜನರಿಗೆ ಅರ್ಥೈಸ್ತಕ್ಕಂಥದ್ದೇ ಆಗ್ಲಿ ಯಾವುದೂ ಇಲ್ಲ. ಇವತ್ತಿನ ಜನರ ಟ್ರೆಂಡ್ ಏನಾಗಿದೆ ಅಂದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗ್ತಕ್ಕಂಥದ್ದು, ರೀಲ್ಸ್ ಅನ್ನ ಮಾಡ್ತಕ್ಕಂಥದ್ದು, ಈ ತರದಲ್ಲೇನೆ ನಾವು ಮಾಡಿಸ್ತಾ ಇದೀವಿ ಹೊರತು ಇವತ್ತು ಯಾವ್ದಾದ್ರು ಒಂದು ಒಗಟನ್ನು ಹೇಳಿದ್ರೆ ಆ ಒಗಟನ್ನ ಬಿಡ್ಸಕ್ಕೆ ನಮ್ಮ ಹುಡುಗರಿಗೆ ಇವತ್ತು ಸಾಧ್ಯ ಆಗ್ತಾ. ಗಾದೆಗಳನ್ನ ಹೇಳಿದ್ರೆ ಆ ಗಾದೆಯ ಹಿಂದಿರ್ತಕ್ಕಂಥ ಅರ್ಥ ಏನು ಅಂತ ಕೇಳಿದ್ರೆ ಅದು ಅವ್ರಿಗೆ ಯೋಚನೆ ಮಾಡೋಂಥ ಶಕ್ತಿ ಇವತ್ತು ಇಲ್ಲ. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಾವಿರಾರು ಸಾವಿರಾರು ಲಕ್ಷಾಂತರ ಗಾದೆಗಳಿದ್ದಾವೆ. ನಿಜವಾಗಿಯೂ ಕೂಡ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿರ್ಬೋದು ಅಥವಾ ಯಾರೇ ವಿದ್ಯಾರ್ಥಿಗಳಿರ್ಬೋದು, ಕನ್ನಡದಲ್ಲಿ ರಚಿತವಾಗಿರ್ತಕ್ಕಂಥ ಗಾದೆಗಳನ್ನ, ಒಗಟುಗಳನ್ನ ಇವೆಲ್ಲವನ್ನು ಕೂಡ ಕಲ್ತ್ಕೊಂಡ್ರೆ, ತಿಳ್ಕೊಂಡ್ರೆ ನಿಜವಾಗೂ ಕೂಡ ಅವರು ಸಮರ್ಥವಾಗಿ ಜೀವನವನ್ನ ನಡೆಸಲಿಕ್ಕೆ ಸಂಪೂರ್ಣವಾಗಿ ಅವನು ಸಕ್ಸಸ್ಫುಲ್ ಆಗ್ತಾನೆ. ಹಾಗಾಗಿ ಜನಪದ ಉತ್ಸವ ಅಂತಕ್ಕಂಥದ್ದು ಬರೀ ನಾವು ಆಡಂಬರಕ್ಕೆ ಮಾಡ್ತಕ್ಕಂಥದ್ದಲ್ಲ. ನಮ್ಮ ಜನಪದರ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕರ್ನಾಟಕದ ಇತಿಹಾಸ, ಸಂಸ್ಕೃತಿ ಇವೆಲ್ಲದನ್ನು ಕೂಡ ಮುಂದಿನ ಪೀಳಿಗೆಗೆ ಕೊಂಡೊಯ್ಲಿಕ್ಕೆ ಮತ್ತು ಸದ್ಯದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಯುವಕರು ಇದೆಲ್ಲದನ್ನು ಕೂಡ ತಿಳ್ಕೊಂಡು, ಅರ್ಥೈಸ್ಕೊಂಡು, ಇದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಜನಪದ ಉತ್ಸವಗಳು ತುಂಬಾ ಅರ್ಥಪೂರ್ಣವಾಗಿದೆ ಮತ್ತು ಫಲಪ್ರದವಾಗಿದೆ ಮತ್ತು ಯಶಸ್ವಿಯಾಗಿ ಕಾಲೇಜಿನಲ್ಲಿ ಆ, ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಪ್ರಾಂಶುಪಾಲರಿಗೆ ಹಾಗೂ ಎಲ್ಲ ಪ್ರಾಧ್ಯಾಪಕ ಆ, ವರ್ಗಕ್ಕೆ ಆ, ಸಂಪೂರ್ಣವಾದಂತ ಒಂದು ಧನ್ಯವಾದಗಳನ್ನು ಜಿಲ್ಲಾಡಳಿತದಿಂದ ತಿಳಿಸ್ತೇನೆ.